ನನ್ನ ಇಷ್ಟ, ನನ್ನ ನಾಮಿನೇಷನ್. ಓಕೆನಾ? ಆರಾಮಾಗಿದ್ದೀರಾ?
ಕೆಲ ದಿನಗಳಿಂದ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರೆಸಾರ್ಟ್ ಆಗಿದೆ. ಕಳೆದ ಕೆಲ ದಿನ ಚೈತ್ರ, ಮಂಜು, hanumanthu, ಗೌತಮಿ, ಐಶ್ವರ್ಯ ಇವರುಗಳು ಅತಿಥಿಗಳಾಗಿ ಇದ್ರು. ಸಿಬ್ಬಂದಿಗಳಾದ ಭವ್ಯ, ರಜತ್, Trivikram, ಮೋಕ್ಷಿತ ಅವರುಗಳಿಗೆ ಸಖತ್ ಟಾರ್ಚರ್ ಕೊಟ್ಟಿದ್ರು. ಇಂದಿನ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಆದೇಶದಂತೆ ಸಿಬ್ಬಂದಿಗಳು ಅತಿಥಿಗಳಾದ್ರು. ಅತಿಥಿಗಳಾಗಿದ್ದವರು ಸಿಬ್ಬಂದಿಗಳಾಗಿದ್ದಾರೆ. ಆಗ ರಜತ್, Trivikram, ಮೋಕ್ಷಿತ ಇನ್ನಿತರರು ಮೊದಲೇ ಯೋಜನೆ ಹಾಕಿಕೊಂಡು ಚೈತ್ರ ಮತ್ತು ಗ್ಯಾಂಗನ್ನ ಗೋಳು ಹೊಯ್ದುಕೊಂಡಿದ್ದಾರೆ. ರಜತ್ ಪೈಲ್ವಾನನ ರೀತಿ ರೆಸಾರ್ಟ್ಗೆ ಎಂಟ್ರಿ ಕೊಟ್ಟಿದ್ದಲ್ಲದೆ ತನ್ನದೇ ತಂಡದ ಸದಸ್ಯರ ಮೇಲೆ ಸುಳ್ಳು ಜಗಳಗಳನ್ನ ಮಾಡಿಕೊಂಡ್ರು. ರೆಸಾರ್ಟ್ಗೆ ಬಂದ ಮೋಕ್ಷಿತ ಮೈ ಮುಟ್ಟೋದು, ಭವ್ಯ ಹೋಗ್ತಿದ್ದಾಗ ಹಿಂದಿನಿಂದ ಕಾಲು ಮುಟ್ಟೋದು, ಇಂತಹ ಚೇಷ್ಟೆಗಳನ್ನ ಮಾಡಿದ್ರು. ಕೆಲ ಸಮಯದಲ್ಲಿ ಮೋಕ್ಷಿತ ಮತ್ತು ಭವ್ಯ ನಿಜವಾಗಿಯೂ ರಜತ್ ಮೇಲೆ ಸಿಟ್ಟು ಮಾಡಿಕೊಂಡಂತೆ ಕಂಡುಬಂತು. ರಜತನ್ನ ರೆಸಾರ್ಟ್ಗೆ ಯಾಕೆ ಸೇರಿಸಿದ್ದೀರಿ ಎಂದು ಹಲವು ಬಾರಿ ಅತಿಥಿಗಳಾದ ಮೋಕ್ಷಿತ, ಭವ್ಯ ಅವರುಗಳು ಮ್ಯಾನೇಜರ್ ಗೌತಮಿ ಬಳಿ ಹೇಳಿಕೊಂಡ್ರು. ಗೌತಮಿ, ಚೈತ್ರ ಅವರುಗಳು ರಜತ್ ಬಳಿ ಸರ್ ಪ್ಲೀಸ್ ಸರ್ ಎನ್ನುತ್ತಾ ಅವರನ್ನ ಸಮಾಧಾನ ಪಡಿಸಲು ಯತ್ನಿಸಿದ್ರು. ಆದರೆ ರಜತ್ ಸುಮ್ಮನಾಗ್ಲಿಲ್ಲ. ತಮ್ಮದೇ ತಂಡದ ಸ್ಪರ್ಧಿಗಳನ್ನ ರೇಗಿಸುತ್ತಾ ಇದ್ರು. ಒಂದು ಹಂತದಲ್ಲಿ ಮೋಕ್ಷಿತ ಅವನನ್ನ ಮೊದಲು ಎತ್ತಿ ರೆಸಾರ್ಟ್ನಿಂದ ಹೊರಗೆ ಹಾಕಿ ಎಂದು ಕೂಗಾಡಿದ್ರು. ಇನ್ನು ರಜತ್ ಅವರು ಗೌತಮಿಗೂ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಪಾಸಿಟಿವ್ ಬದಲು ನಿಮ್ಮ ಜೀವನದಲ್ಲಿ ನೆಗೆಟಿವ್ ಇರಬೇಕೆಂದು ಹೇಳ್ತಾರೆ. ಬಳಿಕ ಬಾತ್ರೂಮ್ನಲ್ಲೂ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಕಿತ್ತಾಡಿಕೊಳ್ತಾರೆ. ನಾಮಿನೇಷನ್ ಪ್ರಕ್ರಿಯೆ ಈ ವಾರ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಬಿಗ್ ಬಾಸ್ ಅಡ್ಡ ಅಂತ ಮಾಡಿದ್ದಾರೆ. ನಾಮಿನೇಟ್ ಆಗೋ ಸ್ಪರ್ಧೆಗೆ ಕೃತಕವಾಗಿ ತಯಾರಿಸಿರೋ ಬಾಟಲ್ಗಳಿಂದ ಹೊಡೆದು ನಾಮಿನೇಟ್ ಮಾಡಬೇಕಿದೆ. ಹಾಗೆ ಉಗ್ರ ಮಂಜುಗೆ ಮೋಕ್ಷಿತ ಪೈ ಬಾಟಲಿಯಿಂದ ಹೊಡೆದಿದ್ದಾರೆ. ಆ ಕ್ಷಣ Ugramm Manju ಅವರು ಒಂದು ಭಯಂಕರವಾದ ಎಕ್ಸ್ಪ್ರೆಷನ್ ಕೊಡ್ತಾರೆ. ಈ ಮೂಲಕ ಮತ್ತೆ ಮನಸ್ಸುಗಳು ಒಡೆದೇ ಹೋದವು ಅನ್ನುವ ಅನುಮಾನ ಬರ್ತಿದೆ. ಹೌದು, ಮೊದಲು ನಾಮಿನೇಟ್ ಮಾಡಬೇಕು, ಸೂಕ್ತ ಕಾರಣ ಕೊಡಬೇಕು, ಆಮೇಲೆ ಬಾಟಲಿಯಿಂದ ತಲೆಗೆ ಹೊಡಿಬೇಕು. ಇದು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ. ಬಿಗ್ ಬಾಸ್ ಅಡ್ಡ ಅಂತ ಮನೆಯಲ್ಲಿ ಒಂದು ಸೆಟಪ್ ಮಾಡಿದ್ದಾರೆ. ಈ ಅಡ್ಡದಲ್ಲಿ ಕುಳಿತು ಎಲ್ಲರೂ ನಾಮಿನೇಟ್ ಮಾಡ್ತಿದ್ದಾರೆ. ಈ ಒಂದು ನಾಮಿನೇಷನ್ ಅಲ್ಲಿ ಎಲ್ಲರೂ ತಮ್ಮ ಅಭಿಪ್ರಾಯವನ್ನ ಹೇಳಿಕೊಂಡಿದ್ದಾರೆ. ಇನ್ನು ಇದರಲ್ಲಿ ಹೈಲೈಟ್ ಅಂದ್ರೆ ಅದು Ugramm Manju ಮತ್ತು ಮೋಕ್ಷಿತ ಪೈ ಅವರದೇ ಆಗಿದೆ. ಕಳೆದ ವಾರ ಕಿಚ್ಚ ಸುದೀಪ್ ಒಂದು ಮಾತು ಹೇಳಿದ್ರು, Ugramm Manju ಡಲ್ ಆಗಿ ಹೋಗಿದ್ದೀರಿ ಅಂತ. Ugramm Manju ಅದ್ಯಾಕೋ ಏನೋ ಕಳೆದ ಎರಡು ವಾರಗಳಿಂದ ಡಲ್ ಆಗಿದ್ರು. ಕಿಚ್ಚ ಸರಿಯಾಗಿಯೇ ಚುಚ್ಚಿದ ಮೇಲೆ ಮಂಜು ಎಚ್ಚೆತ್ತುಕೊಂಡಿದ್ದಾರೆ. ರೆಸಾರ್ಟ್ ಟಾಸ್ಕ್ ಅಲ್ಲಿ ಉಗ್ರ ಅವತಾರ ತೋರಿಸಿದ್ದಾರೆ. ತಮ್ಮ ಸರದಿ ಆದ್ಮೇಲೆ ಎದುರಾಳಿ ತಂಡದ ಕಾಟವನ್ನು ಸಹಿಸಿಕೊಂಡಿದ್ದಾರೆ. ಆದರೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಮೋಕ್ಷಿತ ಪೈ ಜೊತೆಗೆ ಜಗಳಕ್ಕೆ ಇಳಿದಿದ್ದಾರೆ. Ugramm Manju ಮತ್ತು ಮೋಕ್ಷಿತ ನಡುವೆ ಮತ್ತೆ ಬಿರುಕು ಬಿದ್ದಂತೆ ಕಾಣಿಸ್ತಿದೆ. Ugramm Manju ಅವರನ್ನ ಮೋಕ್ಷಿತ ಅವರು ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಟ್ ಮಾಡಿ ಬಾಟಲಿಯಿಂದ ತಲೆಗೆ ಹೊಡೆದಿದ್ದಾರೆ. ಆ ಕೂಡಲೇ ಮಂಜಣ್ಣ ಆರಾಮಾಗಿದ್ದೀರಾ, ನೋವು ಆಗಿಲ್ಲ ಅಲ್ವಾ ಅಂತ ವ್ಯಂಗ್ಯವಾಗಿಯೇ ಕೇಳಿದ್ದಾರೆ. ಇದನ್ನ ಗಮನಿಸಿದ Ugramm Manju ಅವರು ಸಿಟ್ಟಿನಿಂದಲೇ ಎಕ್ಸ್ಪ್ರೆಷನ್ ಅನ್ನ ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಅದ್ಭುತ ಅನಿಸುತ್ತಿದೆ. ಇನ್ನು Ugramm Manju ಹಾಗೆ Trivikram, Aishwarya Sindhogi, Chaitra Kundapura ನಾಮಿನೇಟ್ ಆಗಿದ್ದಾರೆ. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಬಾಟಿಲೆಗಳು ಒಡೆದಷ್ಟೇ ಮನಸ್ಸುಗಳು ನುಚ್ಚು ನೂರು ಆದಂತೆ ಇದೆ. ಈ ಒಂದು ನಾಮಿನೇಷನ್ ಆದ್ಮೇಲೂ ಈ ವೀಕ್ ಮಿಡ್ ವೀಕ್ elimination ಆಗಿದೆ ಅನ್ನೋ ಸುದ್ದಿ ಲಭ್ಯವಾಗಿದೆ. ಚೈತ್ರಾ ಕುಂದಾಪುರ ಅವರು ಮನೆಯಿಂದ ಔಟ್ ಆಗಿದ್ದಾರೆ ಅನ್ನಲಾಗಿದೆ.